Hi, welcome to my channel Ramya Vlogs Kannada. ಇವತ್ತಿನ video ಟಾಪ್ಸ್ಗಳು ಆರ್ಡರ್ ಮಾಡಿದೆ, ಸಖತ್ತಾಗಿ ಬಂದಿದೆ. ಕಲರು ಕೂಡ ಚೆನ್ನಾಗಿ ಬಂದಿದೆ ಕಮ್ಮಿ ಬೆಲೆಯಲ್ಲಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, video ನೋಡಿಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿ ನಾನು ಹಾಕ್ಕೊಂಡಿದ್ದೀನಿ ನೋಡಿ, ವೇರ್ ಮಾಡಿದ್ದೀನಿ. ಅದನ್ನು ಕೂಡ ಆರ್ಡರ್ ಮಾಡಿದೆ, ಚೆನ್ನಾಗಿ ಬಂದಿದೆ. ಆಮ್ರಲ್ ಟೈಪು ಸಖತ್ತಾಗಿ ಬಂದಿದೆ. ಬ್ರೌನ್ ಕಲರು ಮತ್ತು ಗೋಲ್ಡು ಎಲ್ಲ ಮಿಕ್ಸ್ ಆಗಿದೆ ಒಂದು ಸ್ವಲ್ಪ. ಇದಕ್ಕೆ ವೈಟ್ ಲೆಗ್ಗಿನ್ಸು ಅದನ್ನು ಕೂಡ ಆರ್ಡರ್ ಮಾಡಿದೆ. ಲೆಗ್ಗಿನ್ಸು ಕೂಡ ಆರ್ಡರ್ ಮಾಡಿದ್ದೀನಿ, ಸಖತ್ತಾಗಿ ಬಂದಿದೆ. ಲೆಗ್ಗಿನ್ಸ್ ಅಂತೂ ತುಂಬ ಚೆನ್ನಾಗಿದೆ ನೋಡಿ. ತೋಳು ಹಾಫ್ ತೋಳು ಬಂದಿದೆ, ಚೆನ್ನಾಗಿ ಬಂದಿದೆ. ಬಾರ್ಡರ್ ಚೆನ್ನಾಗಿ ಬಂದಿದೆ ನೋಡಿ. ನೆಕ್ ಹತ್ರ ನೆಕ್ಕು ಕೂಡ ಚೆನ್ನಾಗಿದೆ. ಇಷ್ಟು ಕಲರ್ ಆರ್ಡರ್ ಮಾಡಿದ್ದೆ, ನಿಮಗೂ ಕೂಡ ಇಷ್ಟ ಆಗಿದ್ದರೆ ಕಲರ್ಸ್ಗಳೆಲ್ಲ ಲಿಂಕ್ ಹಾಕಿರ್ತೀನಿ, ಲಿಂಕ್ ಓಪನ್ ಮಾಡಿ ಆರ್ಡರ್ ಮಾಡ್ಕೋಬೋದು. ಕಲರು ಕೂಡ ಚೆನ್ನಾಗಿ ಬಂದಿದೆ, ಟಾಪ್ಗಳು ಕೂಡ ಅಷ್ಟು ಚೆನ್ನಾಗಿ ಬಂದಿದೆ. ಇದು ಲಾಂಗ್ ಟಾಪು ಚೆನ್ನಾಗಿ ಬಂದಿದೆ. ಲಾಂಗ್ ಟಾಪು ಇದು ಐನೂರ ತೊಂಬತ್ತೊಂಬತ್ತು ರೂಪಾಯಿ. ಕಲರ್ಸು ಕೂಡ ಚೆನ್ನಾಗಿದೆ ಮತ್ತು ವರ್ಕು ಕೂಡ ಚೆನ್ನಾಗಿ ಬಂದಿದೆ. Border long top mix double colour ಇದು ಟಾಪು. ನಿಮಗೂ ಇಷ್ಟ ಆಗಿದ್ದರೆ ಆರ್ಡ್ರ್ ಮಾಡ್ಕೋಬೋದು. ನನಗಂತೂ ತುಂಬ ಇಷ್ಟ. ದುಪ್ಪಟ್ಟ ಅಂತೂ ಚೆನ್ನಾಗಿ ಬಂದಿದೆ, ಡಬಲ್ ಕಲರ್ ದುಪ್ಪಟ್ಟ ಬಂದಿದೆ. ದುಪ್ಪಟ್ಟ ಚೆನ್ನಾಗಿ ಬಂದಿದೆ. ದುಪ್ಪಟ್ಟಯಿಂದ ಟಾಪ್ಗಳು ತುಂಬ ಲುಕ್ಕಾಗಿ ಕಾಣಿಸುತ್ತೆ. ಅದು ಕೂಡ ಗ್ರ್ಯಾಂಡಾಗಿ ಬಂದಿದೆ ನೋಡಿ. ವೇರ್ ಮಾಡಿದ್ರೆ ಚೆನ್ನಾಗಿ ಲುಕ್ಕಾಗಿ ಕಾಣಿಸುತ್ತೆ. ಟಾಪ್ಗಳಂತೂ ಸೂಪರಾಗಿ ಬಂದಿದೆ. ನನಗಂತೂ ತುಂಬ ಇಷ್ಟ ಆಯಿತು ಇದು ಕಲರು. ಪ್ಯಾಂಟ್ ನೋಡಿ ಸಖತ್ತಾಗಿದೆ, ಪೈಜಾ ಪ್ಯಾಂಟ್ ಥರ ಇದೆ ನೋಡಿ. ಪ್ಯಾಂಟ್ ಅಂತೂ ಸಖತ್ತಾಗಿ ಬಂದಿದೆ, ಎಲಾಸ್ಟಿಕ್ಕು ಕೂಡ ಇದೆ. ಟಾಪ್ ಮಾತ್ರ ನಿಮಗೂ ಕೂಡ ಇಷ್ಟ ಆಯ್ತದೆ. ಇದು ಇನ್ನೊಂದು ಟಾಪು ಬುಕ್ ಮಾಡಿದೆ ನೋಡಿ, ಅದು ಪಿಂಕ್ ಕಲರು ಮತ್ತು ಇದಕ್ಕೂ ಡಬಲ್ ಕಲರು ದುಪ್ಪಟ್ಟ ಬಂದಿದೆ ಮತ್ತು ಬ್ಲೂ ಕಲರು ಪ್ಯಾಂಟ್ ಬಂದಿದೆ. ಇದು ನೆಕ್ಕು ನೋಡಿ, ನೆಕ್ಕು ಸೂಪರಾಗಿ ಇದೆ. ನೆಕ್ಕು ವಿ ಶೇಪ್ ಥರ ಇದೆ ನೋಡಿ, ಸಖತ್ತಾಗಿದೆ ನೆಕ್ಕು. ಬಾರ್ಡರು ಕೂಡ ಬಂದಿದೆ, ತೋಳ್ಗೂ ಕೂಡ ಬಾರ್ಡರ್ ಬಂದಿದೆ. ನಾವು ಆಫ್ ಬೇಕು ಅಂದರೆ ಆಫ್ ಮಾಡ್ಕೋಬೋದು. ಫುಲ್ ತೋಳಿದೆ ನೋಡಿ, ತುಂಬ ಲುಕ್ಕಾಗಿ ಕಾಣಿಸ್ತಾ ಇದೆ. ತೋರಿಸ್ತಾ ಇದ್ದೀನಿ ವೇರ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಆರ್ಡರ್ ಮಾಡಿದ್ದೀನಿ ನಾನು ಟಾಪ್ಗಳು, ಹೇಗೆ ಬರುತ್ತೋ ಇಲ್ವೋ ಅಂತ. ಮಾತ್ರ ಸಖತ್ತಾಗಿ ಬಂದಿದೆ. ನಾನು ಯಾವುದು ಆರ್ಡರ್ ಮಾಡಿದೆ ಅದೇ ಕಲರ್ಸ್ ಕೂಡ ಬಂದಿದೆ. ಇದು ಕೂಡ ಫುಲ್ ಲಾಂಗ್ ಟಾಪ್ ಇದು. ಇದರ ಪ್ಯಾಂಟ್ ತೋರಿಸ್ತೀನಿ ನೋಡಿ, ಪಟೇಲ ಪ್ಯಾಂಟ್ ಥರ ಬಂದಿದೆ, ಸಖತ್ತಾಗಿ ಬಂದಿದೆ. ದುಪ್ಪಟ್ಟ ನೋಡಿ, ಡಬಲ್ ಕಲರ್ ದುಪ್ಪಟ್ಟ. ದುಪ್ಪಟ್ಟ ಮಾತ್ರ ಸಖತ್ತಾಗಿದೆ. Wow, super. ನೀವು ಬೇಕಾದರೆ ಚಾಯ್ಸ್ ಮಾಡಿಕೊಂಡು ಆರ್ಡರ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ಟಾಪ್ಗಳಂತೂ. ಲುಕ್ಕಾಗಿ ಫಂಕ್ಷನ್ಗಳ್ಗೆ ಹಾಕೋ ಹೋಗೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಇದನ್ನು ಕೂಡ ನೋಡಿ, ಟಾಪ್ ಅಂತೂ ಕಲರ್ ಸಖತ್ತಾಗಿ ಬಂದಿದೆ. ತುಂಬ ಇಷ್ಟ ಆಯಿತು ನನಗೂ ಕೂಡ ಟಾಪ್ಗಳು. ಇದು ಹಾಫ್ ತೋಳು ಬಂದಿದೆ, ತೋಳು ಕೂಡ ಇದೆ, ಹಾಕಿಸ್ಕೋಬೋದು, ಸ್ಟಿಚಿಂಗ್ ಮಾಡಿಸ್ಕೋಬೋದು ನೀವು ಬೇಕಾದರೆ. ನೋಡಿ, ಇದರ ಡಿಸೈನು ಸಖತ್ತಾಗಿ ಬಂದಿದೆ ನೋಡಿ. ಡಿಸೈನು ನೆಕ್ಕು ಇದು ರೌಂಡ್ ಶೇಪ್ ನೆಕ್ಕು ತೋರಿಸ್ತಾ ಇದ್ದೀನಿ.
ಕೈ ವರ್ಕು ಅನ್ನಿಸುತ್ತೆ ಇದು. ಚೆನ್ನಾಗಿ ಬಂದಿದೆ. ಇದನ್ನು ಕೂಡ ವೇರ್ ಮಾಡಿ ತೋರಿಸ್ತಾ ಇದ್ದೀನಿ. ಆದರೆ ಸ್ಟಿಚಿಂಗ್ ಹಾಕಿಸ್ಕೋಬೇಕು. ಸ್ಟಿಚಿಂಗ್ ಅಂತೂ ನಾನು ಯಾವುದೂ ಕೂಡ ಹಾಕೊಂಡಿಲ್ಲ. ಅದು ವೇರ್ ಮಾಡಿದ್ರೆ ತುಂಬ ದೊಡ್ಡ ಥರ ಇರುತ್ತೆ. ಎಕ್ಸೆಲ್ಲು ಮತ್ತು ಡಬಲ್ ಎಕ್ಸೆಲ್ಲು ಎರಡೂ ಕೂಡ ಬಂದಿರುತ್ತೆ. ನಾವು ಸೈಜು ತಕ್ಕಾಗಿ ಸ್ಟಿಚಿಂಗ್ ಹಾಕಿಸ್ಕೊಂಡ್ರೆ ಎಲ್ಲ ಕರೆಕ್ಟಾಗಿ ಕೂರುತ್ತೆ. ಅದಕ್ಕೆ ನಾನು ಹಾಗೆ ಹಾಗೆ ಕೈಯಲ್ಲಿ ವೇರ್ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ಇದು ಲಾಂಗ್ ಟಾಪೇ, ಲಾಂಗು ಚೆನ್ನಾಗಿದೆ. ಕೆಳಗಡೆ ಗೋಲ್ಡು ಬಾರ್ಡರ್ ಬಂದಿದೆ, ಮೇಲ್ಗಡೆ ಗೋಲ್ಡು ವರ್ಕು ಡಿಸೈನ್ ಬಂದಿದೆ. ದುಪ್ಪಟ್ಟ ಇದು ಕೂಡ ಚೆನ್ನಾಗಿ ಬಂದಿದೆ. ದುಪ್ಪಟ್ಟ ಚೆನ್ನಾಗಿದ್ದರೆ ಎಲ್ಲ ಚೆನ್ನಾಗಿರುತ್ತೆ ಟಾಪ್ಗಳಂತೂ. ಇದರ ಪ್ಯಾಂಟು ಮತ್ತು ಹುಕ್ ಬಂದಿದೆ ಸೈಡಲ್ಲಿ. ಹುಕ್ಕು ಬೇಕಾದರೂ ಹಾಕೋಬೋದು, ಇಲ್ಲಾಂದರೆ ಹಾಗೆ ಎಲಾಸ್ಟಿಕ್ ಇರುತ್ತೆ. ಡಬಲ್ ಎಕ್ಸೆಲ್ ಇದು, ಡಬಲ್ ಎಕ್ಸೆಲ್ಲು ಮತ್ತು ತ್ರಿಬಲ್ ಎಕ್ಸೆಲ್ ಎಲ್ಲ ಕೂಡ ಇರುತ್ತೆ. ನಾನು ಎಕ್ಸೆಲ್ ತೊಗೊಂಡಿದ್ದೀನಿ ಅಷ್ಟೇ. ಇದು ಒಂದು ಟಾಪು, ಅಂಬ್ರೆಲ್ಲ ಟಾಪು ಆರ್ಡರ್ ಮಾಡಿದೆ. ಇದು ಕೂಡ ಮುನ್ನೂರ ಎಪ್ಪತ್ತು ರೂಪಾಯಿ ಅಷ್ಟೇ. ಇದು ಕಮ್ಮಿ ಬಜೆಟಲ್ಲಿ ಚೆನ್ನಾಗಿ ಬಂದಿದೆ. ಇನ್ನೊಂದು ಟಾಪು ನೋಡಿ, ಸಿಂಪಲ್ ಟಾಪ್ಗಳು ಇದು. ಇದು ಇನ್ನೂರೈವತ್ತು ರೂಪಾಯಿ ಟಾಪ್ ಅಷ್ಟೇ. ಇದು ಕೂಡ ಚೆನ್ನಾಗಿ ಬಂದಿದೆ. ಇದು ಓಪನ್ ಟಾಪು, ಓಪನ್ ಟಾಪ್ ಇದೆ ಇದು. ಇದು ಕಲರು ಹಾಗೆ ಇದೆ. ನೀವು ಬೇಕಾದರೆ ಯಾವ್ದು ಬೇಕಾದರೂ ಆರ್ಡರ್ ಮಾಡ್ಕೋಬೋದು. ಇನ್ನೊಂದು ಕೂಡ ಆರ್ಡರ್ ಮಾಡಿದ್ದೀನಿ ನೋಡಿ, ಅದನ್ನು ಕೂಡ ಚೆನ್ನಾಗಿ ಬಂದಿದೆ. ಇದು ಹಾಫ್ ತೋಳು ಮತ್ತು ತೋಳು ಇದೆ. ತೋಳು ಕೂಡ ಹಾಕಿಸ್ಕೋಬೋದು ನೀವು. ಮೆಂತೆ ಕಲರ್ ಮತ್ತು ಮಧ್ಯದಲ್ಲಿ ಉಕ್ಕು ಬಂದಿದೆ, ಚೆನ್ನಾಗಿ ಬಂದಿದೆ. ಉಕ್ಕು ಸಹ ಬಂದಿದೆ ನೋಡಿ. ಮಧ್ಯದಲ್ಲಿ ಓಪನ್ ಟಾಪ್ ಇದು. ಇದು ಟ್ಯಾಗು ಕೂಡ ಇದೆ, ಹಿಂದೆಗಡೆ ಹಾಕೋಬೋದು. ಒಟ್ಟಿನಲ್ಲಿ ಮಧ್ಯದಲ್ಲಿ ಓಪನ್ ಮತ್ತು ಉಕ್ಕು ಕೂಡ ಚೆನ್ನಾಗಿ ಲುಕ್ಕಾಗಿ ಕಾಣಿಸುತ್ತೆ. ನೀವು ಬೇಕಾದ್ರೆ ಆರ್ಡ್ರ್ ಮಾಡ್ಕೊಳ್ಳಿ. ಕಲರ್ಸ್ಗಳಂತೂ ಸಖತ್ತಾಗಿ ಬಂದಿದೆ ಮೀಶೋದಲ್ಲಿ. ನಾನು ಲೆಗ್ಗಿನ್ಸು ಕೂಡ ಆರ್ಡರ್ ಮಾಡಿದ್ದೀನಿ. ಹತ್ತು ಲೆಗ್ಗಿನ್ಸು ತೊಗೊಂಡಿದ್ದೀನಿ ನಾನು. ಅದು ನೂರೈವತ್ತು ನೂರೈವತ್ತು ರೂಪಾಯಿ ಮತ್ತು ನೂರ ಎಂಬತ್ತು ರೂಪಾಯಿ ಆ ಥರ ರೇಟಲ್ಲಿ ಲೆಗ್ಗಿನ್ಸ್ ನೂರೈವತ್ತು ರೂಪಾಯಿ ರೇಟಲ್ಲಿ ತೊಗೊಂಡಿದ್ದೀನಿ ನಾನು. ಅದು ಕೂಡ ಚೆನ್ನಾಗಿ ಬಂದಿದೆ ಲೆಗ್ಗಿನ್ಸು ಕೂಡ. ಮತ್ತು ಎರಡು ಸೀರೆನೂ ಕೂಡ ಆರ್ಡರ್ ಮಾಡಿದ್ದೆ, ಲುಕ್ಕಾಗಿ ಅದು ಕೂಡ ಚೆನ್ನಾಗಿ ಬಂದಿತ್ತು. ಮತ್ತು ಪಿಂಕ್ ಮತ್ತು ಗೋಲ್ಡು, ವೈಟ್ ಗೋಲ್ಡು ಅಲ್ಲಿ ಮಿಕ್ಸ್ ಆಗಿದೆ, ಚೆನ್ನಾಗಿ ಬಂದಿದೆ. ಕಾಟನ್ ಮಿಕ್ಸ್ ಇದು ಸೀರೆ ಚೆನ್ನಾಗಿ ಬಂದಿದೆ. ವೇರ್ ಮಾಡಿ ತೋರಿಸ್ತೀನಿ ನಿಮಗೆ. ಇದನ್ನು ಕೂಡ ಲಿಂಕ್ ಹಾಕಿರ್ತೀನಿ, ಇಷ್ಟ ಆಗಿದ್ದಲ್ಲಿ ನೀವು ಆರ್ಡರ್ ಮಾಡ್ಕೋಬೋದು. ಕಾಟನ್ ಮತ್ತು ಸಿಲ್ಕ್ ಎರಡು ಕೂಡ ಮಿಕ್ಸ್ ಆಗಿ ಸೀರೆ ಮತ್ತು ಫಂಕ್ಷನ್ಗೆ ಹಾಕೋಕೆ ಇನ್ನೂ ಲುಕ್ಕಾಗಿ ಚೆನ್ನಾಗಿ ಕಾಣಿಸುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಆರ್ಡರ್ ಮಾಡ್ಕೊಳ್ಳಿ. ಮೀಶೋದಲ್ಲಿ ಕಲೆಕ್ಷನ್ ಅಂತೂ ಸಖತ್ತಾಗಿ ಬರ್ತಾಯಿದೆ. ನೀವು ಯಾವ ಕಲೆಕ್ಷನ್ ಕೇಳ್ತೀರ ಅದೇ ಕಲೆಕ್ಷನ್ ತಂದು ಕೊಡ್ತಾರೆ ನೋಡಿ. ತೋರಿಸ್ತಾ ಇದ್ದೀನಿ, ಚೆನ್ನಾಗಿ ಬಂದಿದೆ. ಬಾರ್ಡರು ಕೂಡ ಇದೆ. ಬ್ಲೌಸು ಇದು, ಬ್ಲೌಸ್ ಪೀಸು ಸೆರಗು ಎರಡು ಕೂಡ ಬಂದಿದೆ. ಇದು ಸೆರಗು ಮತ್ತು ವೇರ್ ಮಾಡಿದ್ರೆ ಇಂಥ ಸೀರೆಗಳು, ಕಾಟನ್ ಸೀರೆಗಳು ಚೆನ್ನಾಗಿ ಕಾಣಿಸುತ್ತೆ.
ಒಂಟಿ ಪಿನ್ನ ಮಾಡ್ಕೊಂಡು ಹಾಕೋದ್ರೆ ಇದು ಬ್ಲೌಸ್ ಪೀಸ್ ಬಂದಿದೆ ನೋಡಿ. ಬ್ಲೌಸ್ ಅಂತೂ ಸಖತ್ತಾಗಿ ಬಂದಿದೆ. ನಿಮಗೆ ಇಷ್ಟ ಆಗಿದರೆ ಈ ಸೀರೆ ಲಿಂಕ್ ಹಾಕಿರ್ತೀನಿ, ಓಪನ್ ಮಾಡಿಕೊಂಡು ಮತ್ತು ಆರ್ಡರ್ ಮಾಡ್ಕೊಳ್ಳಿ. ಇದು ಬ್ಲೂ ಮತ್ತು ಗೋಲ್ಡ್ ಬಂದಿದೆ, ಸಖತ್ತಾಗಿದೆ. ಇದು ಕೂಡ ಒಂಟಿ ಪಿನ್ನ ಮಾಡ್ಕೊಂಡು ಹಾಕ್ಕೊಂಡ್ರೆ ತುಂಬ ಲುಕ್ಕಾಗಿ ಕಾಣಿಸುತ್ತೆ. ಇದು ಕಾಟನ್ ಮತ್ತು ಸಿಲ್ಕ್, ಇದು ಕೂಡ ಅದೇ ಥರ ಮಿಕ್ಸ್ ಬಂದಿದೆ. ವೇರ್ ಮಾಡಿ ತೋರಿಸ್ತೀನಿ ನೋಡಿ, ಸಖತ್ತಾಗಿದೆ ಇದಂತೂ. ಜರಿ ಚೆನ್ನಾಗಿ ಬಂದಿದೆ ಮತ್ತು ಮೈಸೂರು ಸಿಲ್ಕ್ ಥರ ಜರಿ ಬಂದಿದೆ ಇದು. ಇದು ಚಿಕ್ಕ ಬಾರ್ಡರು ಮತ್ತು ಸೆರಗು ನೋಡಿ ಸಖತ್ತಾಗಿ ಬಂದಿದೆ. ಪಿನ್ ಮಾಡೋದಂದ್ರೂ ಒಂಟಿ ಪಿನ್ನ ಮಾಡಿಕೊಂಡು ಹಾಕೋದ್ರೆ ಚೆನ್ನಾಗಿ ಲುಕ್ಕಾಗಿ ಕಾಣಿಸುತ್ತೆ. ನಾವು ತೋರಿಸ್ತಾ ಇದ್ದೀನಿ ನೋಡಿ, ಫುಲ್ ಸೀರೆ ಎಲ್ಲ ಇದೇ ಥರ ಡಿಸೈನ್ ಇರೋದು ಇದು. ಒಂಟಿ ಪಿನ್ನ ಮಾಡೋದ್ರಂತೂ ಸಖತ್ತಾಗಿದೆ. ನಿಮಗೂ ಇಷ್ಟ ಆಗಿದ್ದಲ್ಲಿ ಸೀರೆ ಆರ್ಡ್ರ್ ಮಾಡ್ಕೊಳ್ಳಿ, ಇದ್ರ ಲಿಂಕು ಕೂಡ ಹಾಕಿರ್ತೀನಿ. ಇವತ್ತಿನ video ಇಷ್ಟ ಆಗಿದ್ದೆ ಅಂದ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಕೂಡ ಬಾಯ್.